ಇನ್ವ್ಯಾಲಿಡ್ ಅಂತ ಬಂದಮೇಲೆ ಪ್ರಶ್ನೆನೇ ಇಲ್ಲ, ಸಸ್ಪೆನ್ಷನ್ ಪ್ರಶ್ನೆನೇ ಅಲ್ಲ. ಸೊ ಅದನ್ನು ಸ್ವಲ್ಪ ಅದು ಸೋಷಿಯಲ್ ಮೀಡಿಯಾದಲ್ಲಿ ಅದು ಸ್ವಲ್ಪ ಎಡಿಟ್ ಮಾಡಿ ಸ್ವಲ್ಪ ಇದು ಮಾಡಿದ್ದಾರೆ. ಸೊ ಗಮನಕ್ಕೆ ತಂದಿದ್ದಾರೆ, ನಮ್ಮ ಹಿತೈಷಿಗಳು ಯಾರು ಮಾಡಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ. ಮತ್ತು ನಮ್ಮ ಮುಂದಿನ ಕೆಲಸ ಏನಂದರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಗ್ರೌಂಡ್ ಲೆವೆಲಲ್ಲಿ ಎಲ್ಲ ಬೂತ್ ಮಟ್ಟದಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ಸಿನ ಮೆಂಬರ್ಸು ವರ್ಕ್ ಮಾಡಿ, ನಮ್ಮದೊಂದು ಪ್ರೋಟೋಕಾಲ್ ಇದೆ, ಅದ್ರ ಪ್ರಕಾರ ಮಾಡಿಕೊಂಡು ನಮ್ಮ ಲೋಕಸಭಾ ಎಲೆಕ್ಷನ್ ಗೆಲ್ಲೋದೇ ನಮ್ಮ ಗುರಿಯಾಗಿರುತ್ತದೆ. Suspension order is invalid ಅಂತ ನಮ್ಮ ರಾಜ್ಯಾಧ್ಯಕ್ಷ ಮೊಹಮ್ಮದ್ ಹರೀಶ್ ನಲ್ಪಾಡರವರು ಆದೇಶವನ್ನು ಹಾಕಿದ್ದಾರೆ. Thank you.
ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಿಂದ ಇದು ಲೆಟರ್ ಬಂದಿರೋದು.
ಓಕೆ,
ಅದು ಹೆಂಗೆ ಅದು ವಿನ್ಯಾವಡೆ ಆಗುತ್ತೆ ಅದು? ಈಗ ಅವರೇ ತಾನೇ ಕಟ್ಟಿರೋದು, ಅದು ಪ್ರೆಸ್ಸಲ್ಲಿಗೆ ಅವರೇ ಕೊಟ್ಟರೆ ತಾನೇ ಕೊಟ್ಟಿರೋದು, ರಾಜ್ಯ ಮಟ್ಟದಿಂದ ತಾನೇ ಕೊಟ್ಟಿರೋದು ಅದು.
ಯಾವುದು? ಇಲ್ಲ ಇಲ್ಲ ಇಲ್ಲ, ಪ್ರೆಸ್ ಸರ್, ನಮ್ಮದು ನ್ಯಾಷನಲ್ ಪಾರ್ಟಿ, ನಮಗೆ ಒಂದು ಪ್ರೋಟೋಕಾಲ್ ಇದೆ. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಇದು ಬಂದೊಂದು ಸುಳ್ಳು ಸುದ್ದಿ, ಫೇಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡಿದ್ದಾರೆ. ಅದು ಪ್ರೆಸ್ ಅವ್ರಿಗೆ ಒಂದು ತಪ್ಪು ಮಾಹಿತಿಯಿಂದ ಅಲ್ಲಿ ಬಂದು ಪ್ರೆಸ್ ಅವ್ರಿಗೆ ಸೇರಿದೆ, ಅದು ಪ್ರೆಸ್ ಅವ್ರು ಹಾಕಿದ್ದಾರೆ ಅಷ್ಟೇ. ಯಾಕೆಂದರೆ ಪ್ರೋಟೋಕಾಲ್ ಪ್ರಕಾರ ಆ ಥರ ಏನಾದರೂ ಇದ್ದರೆ ಕೂಡ ನಮ್ಮ DCC president ಅದು ಕನ್ಸರ್ನ್ ಪರ್ಸನ್ಸು ಅದನ್ನು ಪ್ರೆಸ್ ನೋಟ್ ಕೊಟ್ಟರು ಅದು ವ್ಯಾಲಿಡ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಬರೋದೆಲ್ಲ ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ ಸರ್. ಸೊ
ಇವಾಗ ಯುವ ಘಟಕದಲ್ಲಿ ಎರಡು ಗುಂಪುಗಳಿರುತ್ತೆ, ನಿಜ ತಾನೇ ಅದು?
ಯಾವುದು?
ಯುವ ಘಟಕದಲ್ಲಿ ನಿಮ್ಮಲ್ಲಿ ಎರಡು ಗುಂಪು ಇರೋದು ನಿಜ ತಾನೇ?
ಯೂತ್ ಕಾಂಗ್ರೆಸ್ಸಲ್ಲಿ
ಯಾವ ಎರಡು ಗುಂಪಲ್ಲ ಸರ್, ಒಂದೇ ಗುಂಪು, ಯೂತ್ ಕಾಂಗ್ರೆಸ್ ಘಟಕ ಅಷ್ಟೇ
ಅಲ್ಲ, ಭಿನ್ನಾಭಿಪ್ರಾಯಗಳಾಗಿ ಎರಡು ವಿಂಗ್
ಅಲ್ಲ, ಭಿನ್ನಾಭಿಪ್ರಾಯ ಜಾಸ್ತಿ.
ಸರ್.
ಡಿವೈಡ್ ಆಗಿದೆ ಅಂತ.
ಭಿನ್ನಾಭಿಪ್ರಾಯ ಎಲ್ಲ ಪಾರ್ಟಿಯಲ್ಲಿ ಇರುತ್ತೆ. ಅದು ನಮ್ಮ ಪೊಸಿಷನ್ಗೆ ಬರಬೇಕಂತ ಅಂದ್ಕೊಳ್ಳೋರು ಇಲ್ಲ ಸೋತವರು, ಅದು ಪರವಾಗಿಲ್ಲ ಸರ್, ನಾವೆಲ್ಲ ಜೊತೆಗಿದ್ದೀವಿ. ಜೊತೆಗೆ ನಮ್ಮ ಮುಂದಿನ ಗುರಿ ಲೋಕಸಭಾ ಎಲೆಕ್ಷನ್ ಅಷ್ಟೇ.
ನಿಮ್ಗೆ ಗೊತ್ತಿದೆಯಾ ಆ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಮಾಡಿದ್ರು ಯಾವುದು ಅಂತ ಗೊತ್ತಿದೆಯಾ?
ಇಲ್ಲ ಸರ್, ಗೊತ್ತಿಲ್ಲ.
ಅದು ಇದ್ರ ಬಗ್ಗೆ ನಾನು ದೂರು ಕೊಟ್ಟಿದ್ರು ಹೈಕಮಾಂಡ್ಗೆ ಏನಾದರೂ ನಿಮ್ಮ ಬಗ್ಗೆ?
ದೂರು ಕೊಟ್ಟಿದ್ದೀನಿ. ಅದಕ್ಕೇ ಅದ್ರ ನೋಡಿನೇ ಇಮ್ಮಿಡಿಯೇಟು ಆ ಆದೇಶ ಒಂದು ಇನ್ವ್ಯಾಲಿಡ್ ಅಂತ ಅವರು ಸ್ಪಷ್ಟನೆ ಒಂದು ಕೊಟ್ಟಿದ್ದಾರೆ.